ನಮಸ್ಕಾರ ವೀಕ್ಷಕರೇ, ಭಾರತ ಮತ್ತು ಇಂಗ್ಲೆಂಡ್ ತಂಡದ ನಡುವಿನ ಮೊಟ್ಟ ಮೊದಲ ಟಿ20 ಪಂದ್ಯದಲ್ಲೇ ವಿಶ್ವ ದಾಖಲೆಯನ್ನು ನಿರ್ಮಿಸಿದರು ಅರ್ಷದೀಪ್ ಸಿಂಗ್. ಮುರಿದರು ಯುಜುವೇಂದ್ರ ಚಹಲ್ ಹಾಗೂ ಭುವನೇಶ್ವರ್ ಕುಮಾರ್ನಂತಹ ಸ್ಟಾರ್ ಬೌಲರ್ಗಳ ವಿಶ್ವ ದಾಖಲೆಗಳನ್ನು. ಇದೆಲ್ಲದರ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ಈ ವಿಡಿಯೋದಲ್ಲಿ ತಿಳಿಸುತ್ತೇವೆ. ಅದಕ್ಕೂ ಮುನ್ನ ಅರ್ಷದೀಪ್ ಸಿಂಗ್ ರವರು ಭಾರತ ತಂಡದಲ್ಲಿ ಮಾಡುವ ಡೇಂಜರಸ್ ಬೌಲಿಂಗಿಗೆ ನೀವು ಮೆಚ್ಚುಗೆಯನ್ನು ವ್ಯಕ್ತಪಡಿಸುವುದಾದರೆ ಈ ಕೂಡಲೇ ಈ ಒಂದು ವಿಡಿಯೋಗೆ ಲೈಕ್ ಮಾಡಿ ಮತ್ತು ಇದೇ ರೀತಿಯಾದ ಹೆಚ್ಚಿನ ಅಪ್ಡೇಟ್ಸ್ಗಳಿಗಾಗಿ ತಪ್ಪದೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ನಿನ್ನೆ ಕೋಲ್ಕತ್ತಾದ ಈಡನ್ ಗಾರ್ಡನ್ಸ್ ಮೈದಾನದಲ್ಲಿ ಪ್ರಾರಂಭವಾಗಿದ್ದ ಭಾರತ ಮತ್ತು ಇಂಗ್ಲೆಂಡ್ ತಂಡಗಳ ನಡುವಿನ ಮೊಟ್ಟ ಮೊದಲ ಟಿ20 ಪಂದ್ಯದಲ್ಲಿ ಅರ್ಷದೀಪ್ ಸಿಂಗ್ ರವರು ಅಕ್ಷರಶಃ ಅಬ್ಬರದ ಬೌಲಿಂಗ್ ಮಾಡಿದರು ಅಂತಲೇ ಹೇಳಬಹುದು. ನಿನ್ನೆ ಟಾಸ್ ಗೆದ್ದು ಮೊದಲು ಬೌಲಿಂಗನ್ನು ಆಯ್ಕೆ ಮಾಡಿಕೊಂಡಂಥ ಭಾರತ ತಂಡದ ಪರವಾಗಿ ಮೊದಲ ಓವರ್ನಲ್ಲೇ ಬೌಲನ್ನು ಕೈಗೆತ್ತಿಕೊಂಡು ಅರ್ಷದೀಪ್ ಸಿಂಗ್ ರವರು ಇಂಗ್ಲೆಂಡ್ ತಂಡದ ಸ್ಫೋಟಕ ಬ್ಯಾಟರ್ ಆಗಿದ್ದ ಫಿಲ್ ಸಾಲ್ಟ್ ರವರ ವಿಕೆಟನ್ನು ಕಿತ್ತೆಸೆದರು ಅಂತಾನೆ ಹೇಳಬಹುದು. ಇತ್ತ ಕಡೆ ಹಾರ್ದಿಕ್ ಪಾಂಡ್ಯ ಮತ್ತು ಅಕ್ಷರ್ ಪಟೇಲ್ ರವರ ಬೌಲಿಂಗ್ನಲ್ಲಿ ರನ್ಗಳ ಸುರಿಮಳೆಯನ್ನೇ ಸುರಿಸುತ್ತಿದ್ದ ಇಂಗ್ಲೆಂಡ್ ತಂಡದ ಬ್ಯಾಟರ್ಸ್ಗಳು ಅರ್ಷದೀಪ್ ಸಿಂಗ್ ರವರ ಸ್ಫೋಟಕ ಬೌಲಿಂಗ್ಗೆ ತತ್ತರಿಸಿ ಹೋಗಿದ್ದರು ಅಂತಲೇ ಹೇಳಬಹುದು. ಮೊದಲ ಓವರ್ನಲ್ಲೇ ಫಿಲ್ ಸಾಲ್ಟ್ ರವರ ವಿಕೆಟನ್ನು ಕಿತ್ತಿದ್ದ ಅರ್ಷದೀಪ್ ಸಿಂಗ್ ರವರು ನಂತರ ಬೆನ್ ಡೊಕೆಟ್ ಅವರ ವಿಕೆಟನ್ನು ಕೂಡ ಪಡೆದುಕೊಳ್ಳುವ ಮೂಲಕ ಭಾರತ ತಂಡದ ಸ್ಫೋಟಕ ಬೌಲರ್ಸ್ಗಳಾಗಿದ್ದ ಯುಜುವೇಂದ್ರ ಚಹಲ್ ಮತ್ತು ಭುವನೇಶ್ವರ್ ಕುಮಾರ್ನಂತಹ ಸ್ಟಾರ್ ಆಟಗಾರರ ವಿಶ್ವ ದಾಖಲೆಯನ್ನು ಮುರಿದು ಹಾಕಿದರು ಅಂತಾನೆ ಹೇಳಬಹುದು. ಹೌದು ವೀಕ್ಷಕರೇ, ಅರ್ಷದೀಪ್ ಸಿಂಗ್ ರವರು ಇಂಗ್ಲೆಂಡ್ ವಿರುದ್ಧದ ಮೊಟ್ಟ ಮೊದಲ ಟಿ20I ಪಂದ್ಯವನ್ನು ಆಡುವ ಮೊದಲು ಭುವನೇಶ್ವರ್ ಕುಮಾರ್ ಮತ್ತು ಹಾರ್ದಿಕ್ ಪಾಂಡ್ಯರವರ ವಿಶ್ವ ದಾಖಲೆಯನ್ನು ಮುರಿದು ಟಿ20 ಇತಿಹಾಸದಲ್ಲಿ ಅತಿ ಹೆಚ್ಚು ವಿಕೆಟ್ಸ್ಗಳನ್ನು ಪಡೆದುಕೊಂಡ ಭಾರತೀಯ ಎರಡನೇ ಆಟಗಾರ ಎಂಬ ಹೆಗ್ಗಳಿಕೆಗೆ ಪಾತ್ರರಾಗಿದ್ದರು. ಆದರೆ ಇಂಗ್ಲೆಂಡ್ ವಿರುದ್ಧದ ಮೊಟ್ಟ ಮೊದಲ ಟಿ20 ಪಂದ್ಯದಲ್ಲಿ ಫಿಲ್ ಸಾಲ್ಟ್ ಮತ್ತು ಬೆನ್ ಡೊಕೆಟ್ ರವರ ಎರಡು ವಿಕೆಟ್ಸ್ಗಳನ್ನು ಕಿತ್ತುಕೊಂಡಂಥ ಅರ್ಷದೀಪ್ ಸಿಂಗ್ ರವರು ಯುಜುವೇಂದ್ರ ಚಹಲ್ ರವರು 79 ಇನ್ನಿಂಗ್ಸ್ಗಳಲ್ಲಿ 96 ವಿಕೆಟ್ಸ್ಗಳನ್ನು ಪಡೆದುಕೊಂಡು ಸೃಷ್ಟಿಸಿದ್ದ ವಿಶ್ವ ದಾಖಲೆಯನ್ನು ಅರ್ಷದೀಪ್ ಸಿಂಗ್ ರವರು ಕೇವಲ 61 ಇನ್ನಿಂಗ್ಸ್ಗಳಲ್ಲಿ 97 ವಿಕೆಟ್ಸ್ಗಳನ್ನು ಪಡೆದು ಯುಜುವೇಂದ್ರ ಚಹಲ್ ರವರ ವಿಶ್ವ ದಾಖಲೆಯನ್ನು ಮುರಿದು ಹಾಕಿದ್ದಾರೆ ಅಂತಲೇ ಹೇಳಬಹುದು. ಇದೀಗ ಟಿ20I ಇತಿಹಾಸದಲ್ಲಿ ಅತಿ ಹೆಚ್ಚು ವಿಕೆಟ್ಸ್ಗಳನ್ನು ಪಡೆದುಕೊಂಡ ಭಾರತೀಯ ಆಟಗಾರ ಯಾರು ಎಂದು ಕೇಳಿದರೆ ಅರ್ಷದೀಪ್ ಸಿಂಗ್ ರವರು ಎಂದು ಹೇಳುವಂತಾಗಿದೆ ಅಂತಲೇ ಹೇಳಬಹುದು. ಈ ಒಂದು ವಿಡಿಯೋ ಇಷ್ಟವಾಗಿದ್ದರೆ ಒಂದೇ ಒಂದು ಲೈಕ್ ಮಾಡಿ. ಇದೇ ರೀತಿಯಾದ ಹೆಚ್ಚಿನ ಅಪ್ಡೇಟ್ಸ್ಗಳಿಗಾಗಿ ತಪ್ಪದೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಧನ್ಯವಾದ.